ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಫೀಕ್ ಸೌದಾಗರ್. Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ ವಿಚಾರ ಏನು ಅಂತಂದರೆ, ಹೈಯರ್ ಎಜುಕೇಷನ್. ಯಾರು ಹೈಯರ್ ಎಜುಕೇಷನ್ ಮಾಡಲು ಬಯಸುತ್ತೀರೋ ಅವರಿಗೊಂದು ಸುವರ್ಣ ಅವಕಾಶ, ಸುವರ್ಣ ಸುದ್ದಿ ಇದೆ ಸ್ನೇಹಿತರೆ. ಇನ್ನು 20 ಜೂನ್ 2024ರವರೆಗೆ ನೀವು ಒಂದು ಸರ್ಟಿಫಿಕೇಟ್ ಕೋರ್ಸನ್ನು ಮಾಡಬಹುದು. ಯಾರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ದಾರೆ, PHCOs ಅಂದರೆ ಮುಂದೆ ANM ಎಂದು ಕರೆಯಲ್ಪಡುತ್ತಿತ್ತು, ಅವರಿಗೆ 18 ತಿಂಗಳ ಒಂದು ಸರ್ಟಿಫಿಕೇಟ್ ಕೋರ್ಸ್ ಇದೆ ಸ್ನೇಹಿತರೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ದಯವಿಟ್ಟು ಅಪ್ಲೈ ಮಾಡಿ. ಎಷ್ಟೋ ಜನ "ಸರ್, ನಮಗೆ ಗೊತ್ತಿಲ್ಲ, ಲಾಸ್ಟ್ ಡೇಟ್ ಗೊತ್ತಾಗಿದೆ ಸರ್, ನಮಗೆ ಅಪ್ಲೈ ಮಾಡಲಿಕ್ಕಾಗಿಲ್ಲ, ಕಾರಣ ನಾವು ತುಂಬ ಬ್ಯುಸಿ ಇದ್ದೀವಿ, ನಮ್ಮ PHCಯಲ್ಲಿ ತುಂಬಾ ವರ್ಕ್ ಇತ್ತು, ಆನ್ಲೈನ್ ಎಂಟ್ರೀಸ್ ಇತ್ತು, ಸೊ ನಮಗೆ ಅದರ ಬಗ್ಗೆ ವಿಚಾರವಾಗಿ ಗೊತ್ತೇ ಇರಲಿಲ್ಲ" ಎನ್ನುವರು ಇದ್ದಾರೆ ಸ್ನೇಹಿತರೆ. ಲಾಸ್ಟ್ ಟೈಮ್ ನಮ್ಮ ಕಲೀಗ್ಗಳ ಜೊತೆ ನಾನು ಮಾತಾಡಿದಾಗ ಅವರು ಹೇಳಿದ್ದಿಷ್ಟೇ, "ಸರ್, ಒಂಚೂರು ಯಾವಾಗಾದರೂ ಆ ನೋಟಿಫಿಕೇಷನ್ ಇದ್ದರೆ ದಯವಿಟ್ಟು ನೀವು ಅದರ ಬಗ್ಗೆ ಒಂದು ಮಾತಾಡಿ" ಅಂತ ಹೇಳಿಬಿಟ್ಟು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತಪ್ಪದೇ ಓದಿ ನೋಡಿ, ಅರ್ಥ ಮಾಡಿಕೊಳ್ಳಿ. ಬಿಫೋರ್ ಡೇಟ್ ಅಂದರೆ ದಿನಾಂಕ 20-6-2024ರ ಒಳಗೆ, 6 ಗಂಟೆಯ ಒಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಬೈ ಹ್ಯಾಂಡ್ ಅಥವಾ ಇಮೇಲ್ ಮುಖಾಂತರ ಕೂಡ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರಿಗೆ ನೀವು ತಲುಪಿಸಬಹುದು ಸ್ನೇಹಿತರೆ. ಸೊ ಬನ್ನಿ, ವಿವರವಾಗಿ ಅದರ ಬಗ್ಗೆ ನೋಡೋಣ. ಸ್ನೇಹಿತರೆ, ಈ ಒಂದು ವಿಷಯ ಅಧಿಸೂಚನೆ ಹೊರಡಿಸಿದ್ದಾರೆ ದಿನಾಂಕ 30-5-2024ರಂದು. ವಿಷಯ: 2024-25ನೇ ಸಾಲಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳಿಗೆ ಹಿಮ ಆಸ ಇಲಾಖಾ ವತಿಯಿಂದ Certificate Course of Public Health Nursing, CPHN, ಅಂದರೆ Certificate Course of Public Health Nursing, ಸುಮಾರು 18 ತಿಂಗಳ ಕೋರ್ಸ್ ಇರುತ್ತೆ ಸ್ನೇಹಿತರೆ. ಯಾರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ದಾರೆ, ಆ್ಯಸ್ ಎ ಹಿರಿಯ ಪ್ರಾಥಮಿಕ ಅಂದರೆ ಸೀನಿಯರ್ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ANMs ಎಂದು ಕರೆಯಲ್ಪಡುತ್ತಿತ್ತು, ಅವರು PHCOs ಕೆಲಸ ಮಾಡ್ತಾಯಿದ್ದಾರೆ, ಅವರಿಗೋಸ್ಕರ ಒಂದು ಸರ್ಟಿಫಿಕೇಟ್ ಕೋರ್ಸ್ ಇದೆ ಸ್ನೇಹಿತರೆ. ಸೊ ಈ ಒಂದು ಸರ್ಟಿಫಿಕೇಟ್ ಕೋರ್ಸು ನೀವು ಮಾಡಬಹುದು. ಯಾರಿಗೆ ಇಂಟ್ರೆಸ್ಟ್ ಇದೆ ಬಟ್ ಟೈಮಿಂಗ್ ಗೊತ್ತಿರಲಿಲ್ಲ, ಮಾಡಬೇಕು ಎನ್ನುವುದರಲ್ಲಿ ಅಥವಾ ಅಪ್ಲೈ ಮಾಡಬೇಕೆನ್ನುವುದರಲ್ಲಿ ಆ ಟೈಮ್ ಮುಗ್ದಿತ್ತು ಅಂತಂದರೆ ಇನ್ನೂ ಟೈಮ್ ಇದೆ ಸ್ನೇಹಿತರೆ. ಇನ್ನೂ ನಿಮಗೆ ಸುಮಾರು 12 ದಿವಸಗಳಿದ್ದಾವೆ. ನಿರ್ದೇಶಕರ ಕಾರ್ಯಾಲಯ, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, 1ನೇ ಅಡ್ಡ ರಸ್ತೆ, ಮಾಗಡಿ ಮುಖ್ಯ ರಸ್ತೆ, ಬೆಂಗಳೂರು 23. ಇವರು ಹೊರಡಿಸುವ ಅಧಿಸೂಚನೆ ಬಗ್ಗೆ ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ವಿಷಯ ತಿಳಿದಿರೋ ಹಾಗೆ Certificate Course of Public Health Nursing CPHN ತರಬೇತಿಗೆ ಅರ್ಜಿ ಆಹ್ವಾನಿಸುವ ಬಗ್ಗೆ 2024-2025ನೇ ಸಾಲಿನ ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಅಭಿಯಾನದಡಿಯಲ್ಲಿ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆಯು 18 ತಿಂಗಳು 9ನೇ ತಂಡದ Certificate Course of Public Health Nursing CPHN ಮುಂದುವರೆಸಲು ನಿರ್ಧರಿಸಲಾಗಿದೆ. ಅಂದರೆ ಈ ಬ್ಯಾಚ್ ಬಂದು 9ನೇ ಬ್ಯಾಚ್ ಇದೆ ಸ್ನೇಹಿತರೆ, ಪಬ್ಲಿಕ್ ಹೆಲ್ತ್ ನರ್ಸಿಂಗ್ದು. ಆಮೇಲೆ ಇದು ಕೋರ್ಸ್ ಬಂದು 18 ತಿಂಗಳ ಕೋರ್ಸ್ ಇರುತ್ತೆ ಸ್ನೇಹಿತರೆ. ಇದು only those who are government employees, ಅಂದರೆ ಕರ್ನಾಟಕ ಸರ್ಕಾರದಲ್ಲಿ PHCOs ಆಗಿ ಸೇವೆ ಸಲ್ಲಿಸುತ್ತಿರುವವರಿಗೆ ಮಾತ್ರ ಇರುತ್ತೆ ಸ್ನೇಹಿತರೆ. ಸೊ ಈ ಉಲ್ಲೇಖ 1ರ ಪ್ರಕಾರ ಇದಿದೆ ಸ್ನೇಹಿತರೆ. ಉಲ್ಲೇಖ 2ರಲ್ಲಿನ ಸರ್ಕಾರಿ ಆದೇಶ ಸಂಖ್ಯೆ ಆಕೂಕ 104/FDA/2011 Bengaluru ದಿನಾಂಕ 30/7/2011ರಂತೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶೈಕ್ಷಣಿಕ ವಿದ್ಯಾರ್ಹತೆ ಹೊಂದಿರುವ ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳು, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳು ರವರಿಗೆ ಜ್ಯೇಷ್ಠತೆ ಅಂದರೆ ಮೆರಿಟ್ ಬೇಸ್ ಮೇಲೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರು ಸೀನಿಯರ್ ಇದ್ದಾರೆ PHCOs, ಅವರಿಗೋಸ್ಕರ ಆಧಾರದ ಮೇಲೆ 9ನೇ ತಂಡದ CPHN ತರಬೇತಿಯನ್ನು ಜುಲೈ 24ರಿಂದ ಪ್ರಾರಂಭಿಸುವ ಪ್ರಯುಕ್ತ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಆ್ಯಸ್ ಸೂನ್ ಆ್ಯಸ್ ನಿಮಗೆ ಈ ಒಂದು ವಿಡಿಯೋ ತಲುಪಿದ ಕೂಡಲೇ ನೀವು ಅಪ್ಲೈ ಮಾಡಲಿಲ್ಲ ಅಂತಂದರೂ ಇವಾಗ ಸುವರ್ಣ ಅವಕಾಶ ಇದೆ ಸ್ನೇಹಿತರೆ, ನೀವು ಇದನ್ನು ಅಪ್ಲೈ ಮಾಡಬಹುದು. ಮುಂದಿನ ತಿಂಗಳು ಅಂದರೆ ಜುಲೈ 2024ರಿಂದ 9ನೇ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಈ ಕೆಳಕಂಡ ದಾಖಲೆಗಳನ್ನು ಮತ್ತು ಷರತ್ತುಗಳನ್ನೊಳಗೊಂಡಂತೆ, ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಆಮೇಲೆ ಡಾಕ್ಯುಮೆಂಟ್ಸು, ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಮಾನ್ಯ ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆ ಸಂಸ್ಥೆ, ಸಾರಿ, 1ನೇ ಅಡ್ಡ ರಸ್ತೆ, ಮಾಗಡಿ ರಸ್ತೆ, ಬೆಂಗಳೂರು 560023 ರವರ ವಿಳಾಸಕ್ಕೆ ದಿನಾಂಕ 20-6-2024ರಂದು ಸಂಜೆ 5 ಗಂಟೆ, ನಾನು ಸಾರಿ ಲಾಸ್ಟ್ ಟೈಮ್ 6 ಹೇಳಿದ್ದೆ, ಬಟ್ 5 ಗಂಟೆಯೊಳಗೆ ನೇರವಾಗಿ ಖುದ್ದಾಗಿ ಅಥವಾ ಇಮೇಲ್ ಮುಖಾಂತರ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ ಒಂದು ಒಳ್ಳೆಯ ಅವಕಾಶ. ಯಾರು PHCs ಇದ್ದಾರೆ, ಹಿರಿಯ ಆರೋಗ್ಯ ಸುರಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಒಂದು ಸುವರ್ಣ ಅವಕಾಶ ಇದೆ ಸ್ನೇಹಿತರೆ, ಕಲ್ಪಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ SIHFW ಅಥವಾ CPHN ಕಚೇರಿ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ಸ್ನೇಹಿತರೆ, 08023206126 or 08023206160 ಮುಖಾಂತರ ಸಂಪರ್ಕಿಸಬಹುದು. ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, sihfwkar.com. ಇದರಲ್ಲಿ ಇದರ ಸವಿವರಗಳನ್ನು ನೋಡಬಹುದು ಸ್ನೇಹಿತರೆ. ಸೊ ದಯವಿಟ್ಟು ಇನ್ನೂ ಟೈಮ್ ಇದೆ ಸ್ನೇಹಿತರೆ. 20ನೇ ತಾರೀಕು ಜೂನು 2024ರಂದು ಸಂಜೆ 5 ಗಂಟೆಯವರೆಗೆ ಖುದ್ದಾಗಿ ತಾವು ಡಾಕ್ಯುಮೆಂಟ್ಸ್ಗಳನ್ನು ಹೋಗಿ ಸಬ್ಮಿಟ್ ಮಾಡಬಹುದು ಅಥವಾ ಇಮೇಲ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬಹುದು. ಈ ಒಂದು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತಂದರೆ ಮೆರಿಟ್ ಬೇಸ್ ಸೆಲೆಕ್ಷನ್ ಇರುತ್ತೆ. ಜಸ್ಟ್ ನಿಮ್ಮ ಸರ್ವಿಸ್ ಕೌಂಟು, ಡಾಕ್ಯುಮೆಂಟ್ಸ್ ಪ್ರಕಾರ ಸೆಲೆಕ್ಷನ್ ಇರುತ್ತೆ ಸ್ನೇಹಿತರೆ. ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದ್ದಾವೆ, ಷರತ್ತು ಮತ್ತು ನಿಬಂಧನೆಗಳು. ಹಿರಿಯ ಪ್ರಾಥಮಿಕ ಸುರಕ್ಷಣಾಧಿಕಾರಿ ಯಶಸ್ವಿಯಾಗಿ ಪೂರೈಸಿದ ಅಭ್ಯರ್ಥಿಗಳಿಗೆ CPHN ತರಬೇತಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಯಾರು ಇದನ್ನು ಅಪ್ಲೈ ಮಾಡಬಹುದು? PHCOs senior apply ಮಾಡಬಹುದು ಸ್ನೇಹಿತರೆ. PHC ತರಬೇತಿಯನ್ನು ಪೂರೈಸಿ ಬಡ್ತಿ ಪಡೆದಿರುವ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಯಾರು PHCOs ತರಬೇತಿಯನ್ನು ಪಡೆದಿದ್ದಾರೆ, ಬಡ್ತಿಯನ್ನು ಪಡೆದಿದ್ದಾರೆ, ಅವರಿಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಇದ್ದಾರೆ. ಮೂರನೇದು, ಅಭ್ಯರ್ಥಿಗಳು ಸಂಬಂಧಪಟ್ಟ ಜಿಲ್ಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮುಖಾಂತರ ಅರ್ಜಿ ಸಲ್ಲಿಸುವುದು. ಅಂದರೆ ಆಯಾ ಜಿಲ್ಲೆಯಲ್ಲಿ ಕುಟುಂಬ ಕಲ್ಯಾಣ ಅಧಿಕಾರಿಗಳಿರ್ತಾರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮುಖಾಂತರ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಅಂದರೆ ನೇರವಾಗಿ ನೀವು ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕಾದ್ರೂ ಸಹ ನಿಮ್ಮ ವೈದ್ಯಾಧಿಕಾರಿಗಳು ಯಾವ ಯಾವ PHCಯಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರಾ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಥವಾ ಅಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಅವರ ಮುಖಾಂತರ ಜಿಲ್ಲಾ ಆರೋಗ್ಯ ಮತ್ತು ಆಯಾ ಜಿಲ್ಲೆಗಳ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮುಖಾಂತರ ಅರ್ಜಿಯನ್ನು ನಮೂದಿಸಿ ನೀವು ಖುದ್ದಾಗಿ ತಗೊಂಡು ಹೋಗಬಹುದು ಅಥವಾ ಅಲ್ಲಿಂದ ಮೇಲ್ ಮಾಡಿಸ್ಬಹುದು. ಇಮೇಲ್ ಮುಖಾಂತರ ಕೂಡ ನೀವು ಸಲ್ಲಿಸಬಹುದು. ಬಟ್ ಅಲ್ಲಿಂದ ಅಪ್ಪಣೆ ಪಡೆಯದೆ ನೀವು ಡೈರೆಕ್ಟ್ ತೊಗೊಂಡು ಹೋಗಿ ಅಪ್ಲೈ ಮಾಡಲಿಕ್ಕೆ ಬರೋಂಗಿಲ್ಲ ಅಂತ ಇದ್ದಾರೆ ಸ್ನೇಹಿತರೆ.
ಅಭ್ಯರ್ಥಿಗಳು, ನಾಲ್ಕನೇದು, ಅಭ್ಯರ್ಥಿಗಳು ಮೀಸಲಾತಿಗಳನ್ವಯ ಆಯ್ಕೆ ಪಡೆಯಲು ಇಚ್ಛಿಸುವವರು ತಹಸೀಲ್ದಾರ್ ಅವರಿಂದ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಸಲ್ಲಿಸುವುದು. ಯಾರು ಮೀಸಲಾತಿ ರಿಸರ್ವೇಷನ್ಸ್ ಇದ್ದಾವೆ, SC, ST ಅಥವಾ ಮೈನಾರಿಟೀಸ್, ಏನು as per Karnataka government rule ಪ್ರಕಾರ ಯಾರು ಅಪ್ಲೈ ಮಾಡಬೇಕು ಎನ್ನುತ್ತಿದ್ದಾರೆ, ಅವರೆಲ್ಲರೂ ಆಯಾ ಆಯಾ ತಾಲೂಕಾ ತಹಸೀಲ್ದಾರ್ ರವರ ಅಧಿಕಾರಿಗಳರವರ ಆಫೀಸ್ನಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಅಪ್ಲೈ ಮಾಡ್ಬೋದು. ಮೀಸಲಾತಿ ಪಡಲಿಕ್ಕೆ ಇಷ್ಟ ಇದ್ದಾರೆ, ಸೇ ಫಾರ್ ಎಕ್ಸಾಂಪಲ್, ಯಾರಿಗೆ ನಮ್ಮ ರಿಸರ್ವೇಷನ್ ಕೋಟಾದಡಿಯಲ್ಲಿ ನಾವು ಇದನ್ನು ಅಪ್ಲೈ ಮಾಡಲಿಕ್ಕೆ ಇಚ್ಛಿಸ್ತೇವೆ ಸರ್ ಅಂತಂದರೆ, ಜ್ಯೇಷ್ಠತೆ ಕೂಡ ಇದೆ, ಮೀಸಲಾತಿ ಕೂಡ ಇದೆ. ಅವರು ಕಂಪಲ್ಸರಿ ಜಾತಿ ಮತ್ತು ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಸಲ್ಲಿಸಬಹುದು. ಸೊ ಐದನೇದು, 18 ತಿಂಗಳ ಪೂರ್ಣಾವಧಿ ತರಬೇತಿಗೆ ಒಟ್ಟು ರೂಪಾಯಿ 6,000ಗಳ ಪ್ರವೇಶ ಶುಲ್ಕವನ್ನು ಆಯ್ಕೆಯಾದ ಅಭ್ಯರ್ಥಿಗಳಿಗೆ DD ಮೂಲಕ ಭರಿಸುವುದು. ಅಂದರೆ 18 ತಿಂಗಳ ಕೋರ್ಸ್ ಇದೆ ಸ್ನೇಹಿತರೆ. ಆ ಒಂದು 18 ತಿಂಗಳ ಕೋರ್ಸಿಗೋಸ್ಕರ ₹6,000 ನೀವು ಭರಿಸಬೇಕಾಗುತ್ತದೆ. DD ಮುಖಾಂತರ ಕಟ್ಟಬೇಕಾಗುತ್ತದೆ. ಡಿಮ್ಯಾಂಡ್ ಡ್ರಾಫ್ಟ್, ಬ್ಯಾಂಕ್ನ ಡಿಮ್ಯಾಂಡ್ ಡ್ರಾಫ್ಟ್ ಮುಖಾಂತರ ಈ ಒಂದು ಹಣವನ್ನು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಆರನೇದಾಗಿ, ಅಭ್ಯರ್ಥಿಗಳು ತರಬೇತಿಗೆ ಆಯ್ಕೆಯಾಗಿ ನೋಂದಣಿಯಾಗುವಾಗ ಷರತ್ತುಗಳನ್ವಯ ಕರಾರು ಪತ್ರ ಸಲ್ಲಿಸಬೇಕಾಗಿರುತ್ತದೆ. ಅಂದರೆ ಯಾರು ಸೆಲೆಕ್ಷನ್ ಆಗಿದೆ, DD ಕಟ್ಟಿದ್ದಾರೆ, ಮೀಸಲಾತಿ ಪ್ರಕಾರ ಡಾಕ್ಯುಮೆಂಟ್ಸ್ ತಹಸೀಲ್ದಾರ್ ವತಿಯಿಂದ ಪಡೆದಿದ್ದಾರೆ ಅಥವಾ ಜ್ಯೇಷ್ಠತೆ ಮೆರಿಟ್ ಬೇಸ್ ಅವರು ಸೆಲೆಕ್ಷನ್ ಆಗಿದ್ದಾರೆ, ಅವರಿಗೆ ಒಂದು ಕರಾರು ಪತ್ರವನ್ನು ಕೊಡಬೇಕಾಗುತ್ತೆ. ಹಾಗೂ 18 ತಿಂಗಳ ತರಬೇತಿ ಅವಧಿಯಲ್ಲಿ ಅಭ್ಯರ್ಥಿಯು ಕಾರಣಾಂತರಗಳಿಂದ ತರಬೇತಿಯನ್ನು ಕೈ ಬಿಡುವುದಾದರೆ ಸರ್ಕಾರದಿಂದ ನೀಡಲಾದ ದಿನಭತ್ಯೆಯನ್ನು ಮರುಪಾವತಿಸಬೇಕಾಗುತ್ತದೆ. ಯಾರು ಸೆಲೆಕ್ಟ್ ಆಗಿದ್ದಾರೆ, ಈ 18 ತಿಂಗಳ ಕೋರ್ಸ್ ಇರುತ್ತೆ, ಬ್ಯಾಂಗ್ಳೂರಲ್ಲಿರುತ್ತೆ. ಅಲ್ಲಿ ನಿಮಗೆ ಕಾರಣಾಂತರಗಳಿಂದ, ಏನು ಹೆಲ್ತ್ ವೈಸ್ ಆಗಲಿ ಅಥವಾ ಮತ್ತೊಂದು ಮತ್ತೊಂದು ಕಾರಣಾಂತರಗಳಿಂದ ನಿಮಗೆ 18 ತಿಂಗಳ ಕೋರ್ಸ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ, ಅಂಥ ಟೈಮಲ್ಲಿ ನಿಮಗೆ ಕೊಡಲಾದ ದಿನಭತ್ಯೆಯನ್ನು ಮರುಪಾವತಿಸಬೇಕಾಗುತ್ತೆ. ಏನು ಸರ್ಕಾರದ ವತಿಯಿಂದ ದಿನಭತ್ಯೆಯನ್ನು ಕೊಡ್ತಾರೆ, ಅದನ್ನು ಎಲ್ಲ ಹಿಂತಿರುಗಿಸಿ ಸರ್ಕಾರಕ್ಕೆ ನೀಡಬೇಕಾಗುತ್ತೆ. ಕಾರಣ, ನಿಮಗೆ 18 ತಿಂಗಳ ತರಬೇತಿ ಪಡೆಯಲಿಕ್ಕೆ ಅವರು ಈ ಒಂದು ದಿನಭತ್ಯೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಫ್ ನೀವು ಅದನ್ನು ಕಂಪ್ಲೀಟ್ ಮಾಡಲಿಲ್ಲ ಅಂತಂದರೆ you have to give back. ಏಳನೇದಾಗಿ, ಅರ್ಜಿ ನಮೂನೆಯನ್ನು ತಿಳಿಸಲಾದ ಎಲ್ಲ ದಾಖಲೆ ಹಾಗೂ ಪ್ರಮಾಣ ಪತ್ರಗಳ ಜಿರಾಕ್ಸ್ ಪ್ರತಿಯನ್ನು ಸ್ವಯಂ ದೃಢೀಕರಿಸಿ ಅರ್ಜಿಯೊಂದಿಗೆ ಲಗತ್ತಿಸಿ ಸಲ್ಲಿಸುವುದು. ಏಳನೇದು, ಅರ್ಜಿ ನಮೂನೆ ಕೂಡ ನಾನು ತೋರಿಸ್ತೀನಿ ಇವಾಗ. ಅರ್ಜಿ ನಮೂನೆ ಭರಿಸಿ ತಿಳಿಸಲಾದ ಎಲ್ಲ ದಾಖಲೆಗಳನ್ನು, ಏನೇನು ದಾಖಲೆಗಳು ಬೇಕು ಅವೆಲ್ಲ ಭರ್ತಿ ಮಾಡಿ ಹಾಗೂ ಪ್ರಮಾಣ ಪತ್ರಗಳ ಜಿರಾಕ್ಸ್ ಪ್ರತಿಗಳನ್ನು ಸ್ವಯಂ ದೃಢೀಕರಿಸಿ ಅರ್ಜಿಯೊಂದಿಗೆ ಲಗತ್ತಿಸಿ ಸಲ್ಲಿಸುವುದು, ಅಂದರೆ ಸೆಲ್ಫ್ ಅಟೆಸ್ಟೇಷನ್. ಸುಮಾರು ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಏನಿದು ಅಟೆಸ್ಟೇಷನು, ಯಾವ ರೀತಿ ಮಾಡಬೇಕು, ಯಾರು ಮಾಡಬೇಕು, ಗೆಜೆಟೆಡ್ ಆಫೀಸರ್ ಮಾಡಬೇಕು, ಗ್ರೀನ್ ಇಂಕ್ ಇದ್ದವರು ಒಂದು ಅಟೆಸ್ಟೇಷನ್ ಮಾಡಬೇಕು ಎನ್ನುವುದರಿರುತ್ತೆ. ಬಟ್ ನಾನು ಕೇಳಿರುವ ಪ್ರಕಾರ ಮಾನ್ಯ ಹೈಕೋರ್ಟ್ರ ಒಂದು ತೀರ್ಪಿದೆ, ಅದರಂತೆ self attested documents also valid. So ಇದರಲ್ಲಿ ಸೆಲ್ಫ್ ಅಟೆಸ್ಟೆಡ್ ಅಂದರೆ ಸ್ವಯಂ ದೃಢೀಕರಿಸಿ ಅರ್ಜಿಯೊಂದಿಗೆ ಲಗತ್ತಿಸಿ ಸಲ್ಲಿಸುವುದು. ಯಾವುದೇ ಡಾಕ್ಯುಮೆಂಟ್ಸ್ ನಿಮಗೆ ಗೆಜೆಟೆಡ್ ಆಫೀಸರ್ ಹತ್ರ ಹೋಗಿ ಇದು ಕರೆಕ್ಟ್ ಇದ್ದಾವ ಇಲ್ಲ ಅಂದ್ರೆ ದೃಢೀಕರಿಸೋದಕ್ಕಿಂತನೂ ನಿಮ್ಮ ಡಾಕ್ಯುಮೆಂಟ್ಸ್ ನಿಮ್ಮ ಪ್ರಕಾರ ಇದು ಕರೆಕ್ಟ್ ಇದ್ದಾವೆ ಅಂಥೇಳಿ ಜಿರಾಕ್ಸ್ ಪ್ರತಿ ಮೇಲೆ ನಿಮ್ಮ ಸಿಗ್ನೇಚರ್ ಅತ್ಯ ಅವಶ್ಯಕ ಸ್ನೇಹಿತರೆ. ಸೊ ಈ ಒಂದು 7 ಷರತ್ತುಗಳನ್ನು ಒಳಪಟ್ಟಿದೆ. ಬನ್ನಿ, ಎಂಟನೇದು, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ತರಬೇತಿಯ ನಂತರ ಕನಿಷ್ಠ 5 ವರ್ಷಗಳ ಸೇವಾವಧಿಯನ್ನು ಹೊಂದಿರುವುದು. ಯಾರು ಅಪ್ಲೈ ಮಾಡ್ತಾ ಇದ್ದಾರೆ ಅವರಿಗೆ ಅರ್ಜಿ 18 ತಿಂಗಳ ಕೋರ್ಸ್ ಕಂಪ್ಲೀಟ್ ಆದ ನಂತರ ಇನ್ನೂ 5 ವರ್ಷ ಸೇವೆ ಸಲ್ಲಿಸುವಂಥ ಅವಧಿ ಇರಬೇಕು. ಅಂದರೆ after 55 years of age ನೀವು ಏನು ಈ ಒಂದು ನಾನು CPHN ತರಬೇತಿಯನ್ನು ಪಡೆಯುತ್ತೀನಿ ಅಂತಂದರೆ ಆಗಲ್ಲ. ಕಾರಣ ನೀವು 18 ತಿಂಗಳ 55 ಇಯರ್ಸ್ ಎಕ್ಸಾಂಪಲ್ ಆಗಿ ಉದಾಹರಣೆಗೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ 55 ವರ್ಷ ವಯಸ್ಸಿದೆ, ಆವಾಗ ನೀವು ಅಪ್ಲೈ ಮಾಡ್ತೀರಾ ಅಂತಂದರೆ ಇದರಲ್ಲಿ 18 ತಿಂಗಳ ಸರಿಸುಮಾರು 2 ವರ್ಷ ಇದರಲ್ಲಿ ಇರ್ತೀರ. ಆಮೇಲೆ ನಿಮ್ಮ ಸೇವೆ ಅವಧಿ 3 ವರ್ಷ ಇರುತ್ತೆ. ಸೊ ಅವರು ಅಪ್ಲೈ ಮಾಡುವಂತಿಲ್ಲ. ಯಾರು ಲೆಸ್ ದೆನ್ 55 ಇದ್ದಾರೆ, ಸೇ ಫಾರ್ ಎಕ್ಸಾಂಪಲ್ 53 ಅಥವಾ 52 ಇದ್ದಾರೆ, ಅವರು ಅಪ್ಲೈ ಮಾಡಿದರೆ ಮುಂದೆ 5 ವರ್ಷ ಸೇವೆ ನಿಮಗೆ ಸಿಗುತ್ತೆ ಅಂತಂದರೆ ಅವರಿಗೋಸ್ಕರ ಮಾತ್ರ ಇದೆ ಸ್ನೇಹಿತರೆ ಇದು. ಆಮೇಲೆ ಒಂಬತ್ತನೇದು, CPHN ತರಬೇತಿಯು 18 ತಿಂಗಳ ಅವಧಿಯದ್ದಾಗಿದ್ದು ತರಬೇತಿಯನ್ನು ಆಗಸ್ಟ್ 24ರ ಮಾಹೆಯಿಂದ ಪ್ರಾರಂಭಿಸಲು ಯೋಚಿಸಲಾಗಿದೆ. CPHN ತರಬೇತಿ, ಈ ತರಬೇತಿ 18 ತಿಂಗಳ ಅವಧಿಯದ್ದಾಗಿದ್ದು ಅಂದರೆ 18 ತಿಂಗಳ ಈ ಒಂದು ಕೋರ್ಸ್ ಇದೆ ಸ್ನೇಹಿತರೆ. ಈ ತರಬೇತಿಯನ್ನು ಆಗಸ್ಟ್ 2024 ಅಂತಂದರೆ 2 months, after 2 months ಈ ತರಬೇತಿ ಒಂದು ಸೆಲೆಕ್ಷನ್ ಪ್ರಕ್ರಿಯೆ ಕಂಪ್ಲೀಟ್ ಆದ ಕೂಡಲೇ ಸ್ಟಾರ್ಟ್ ಮಾಡಲು ಪ್ಲ್ಯಾನ್ ಮಾಡಿದ್ದಾರೆ ಸ್ನೇಹಿತರೆ. 10ನೇದು, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ 9 ದಿನಗಳಿಗಿಂತಲೂ ಹೆಚ್ಚಿನ ಅನಧಿಕೃತ ಗೈರು ಹಾಜರಿರಬಾರದು. ಅಂತಂದರೆ ಕೆಲವರು ಕಾರಣಾಂತರಗಳಿಂದ ನಿಮ್ಮ ಮಾನ್ಯ ವೈದ್ಯಾಧಿಕಾರಿಗಳು ಹೇಳದೆ ಕೇಳದೆ ಸುಮಾರು 3 ತಿಂಗಳ ಕಾಲ ಗೈರು ಹಾಜರಾಗಿರುತ್ತಾರೆ ಸ್ನೇಹಿತರೆ. ಅಂಥವರಿಗೆ ಆ ಒಂದು ಗೈರು ಹಾಜರಿದ್ದಾರೆ ಅಂತಂದರೆ ಇದು ವ್ಯಾಲಿಡ್ ಆಗಲ್ಲ ಸ್ನೇಹಿತರೆ. ಅದಕ್ಕೆ ನೀವು ಫಸ್ಟ್ ಆಫ್ ಆಲ್ ನೋಡ್ಕೊಳ್ಳಿ, ಬಹುಶಃ ಆಲ್ಮೋಸ್ಟ್ 99% ಯಾರೂ ಗೈರು ಹಾಜರಿರಲ್ಲ. ಕೆಲವೊಂದು ಕಾರಣಾಂತರಗಳಿಂದ, ಕೆಲವೊಂದು ಹೆಲ್ತ್ ಇಶ್ಯೂಸ್ ಆಗಲಿ ಅಥವಾ ಮತ್ತೊಂದಾಗಲಿ, ಫ್ಯಾಮ್ಲಿ ಡಿಸ್ಪ್ಯೂಟ್ ಆಗಲಿ, ಏನೋ ಒಂದಿದ್ದು ಅವರು ಗೈರು ಹಾಜರಾಗಿರಬಹುದು. ಬಟ್ ಹಾಗೇನಾದರೂ ಇದ್ದರೆ ಇವರು ಒಪ್ಪಲ್ಲ ಸ್ನೇಹಿತರೆ. 11ನೇದು, ಅಭ್ಯರ್ಥಿಯು ತರಬೇತಿಗೆ ಹಾಜರಾಗುವಾಗ ಗರ್ಭಿಣಿಯಾಗಿರಬಾರದು ಹಾಗೂ ತರಬೇತಿಯ ಅವಧಿಯಲ್ಲಿ ಗರ್ಭಿಣಿಯರಾಗಬಾರದು. ಒಂದು ವೇಳೆ ಗರ್ಭಿಣಿಯರಾದರೆ ತರಬೇತಿಯಿಂದ ಬಿಡುಗಡೆ ಮಾಡಲಾಗುವುದು. ಅಂದರೆ if A person is, ಕಾರಣ ಈ PHCS job ಇರುವುದು ಮಹಿಳಾ ಅಭ್ಯರ್ಥಿಗಳಿಗೆ. ಹಾಗಾಗಿ ಯಾರು ಪ್ರೆಗ್ನೆಂಟ್ ವುಮನ್ ಇದ್ದಾರೆ ಅವರಿಗೆ ಇದು ಅನ್ವಯವಾಗುವುದಿಲ್ಲ ಅಂತ ಇದೆ. ಕಾರಣ 18 ತಿಂಗಳ ಕಾಲ ಈ ಅವಧಿಯಲ್ಲಿ ಅವರು ಸೇವೆ ಒಂದು ಟ್ರೈನಿಂಗ್ ಪಡೆಯಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿ ನೀವೇನಾದರೂ ಮತ್ತೆ ಗರ್ಭಿಣಿಯಾಗಿ ಮತ್ತು ಹೆರಿಗೆಗೋಸ್ಕರ ನೀವು 6 ತಿಂಗಳ ರಜೆ ತೊಗೊಂಡು ಹೋಗಿದರೆ ಮತ್ತು ಈ ಕೋರ್ಸ್ ಕಂಪ್ಲೀಟ್ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಗರ್ಭಿಣಿಯರಾಗಿರಬಾರದು ಹಾಗೂ ಈ ನಡುವೆ ಗರ್ಭಿಣಿಯರಾಗಬಾರದು ಅಂಥೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 12ನೇ ಪಾಯಿಂಟು, ತರಬೇತಿಯ ಅವಧಿಯಲ್ಲಿ ವಸತಿ ಗೃಹದಲ್ಲಿರುವುದು ಕಡ್ಡಾಯವಾಗಿರುತ್ತದೆ. ಅಂದರೆ ಸರ್ಕಾರದ ವತಿಯಿಂದ ಟ್ರೈನಿಂಗ್ ಪೀರಿಯಡಲ್ಲಿ ಅವರಿಗೆ ವಸತಿ ವ್ಯವಸ್ಥೆ ಮಾಡಲಾಗಿರುತ್ತದೆ, ಅದರಲ್ಲೇ ಇರುವುದು ಕಂಪಲ್ಸರಿ ಆಗಿರುತ್ತೆ. ಯಾವಾಗ ನಾವು ಜನರಲ್ ನರ್ಸಿಂಗ್ ಆಗಲಿ, ANM course ಆಗಲಿ ಅಥವಾ BSc nursing course ಆಗಲಿ ನಾವು ಮಾಡ್ತೀವೋ ಅಲ್ಲೇ ವಸತಿ ಊಟ ವ್ಯವಸ್ಥೆಯನ್ನು ಮಾಡುತ್ತಾರೋ, ಅದೇ ರೀತಿ ಈ ಒಂದು 18 ತಿಂಗಳ ನನಗೆ ಬ್ಯಾಂಗ್ಳೂರಿನಲ್ಲಿ ನನಗೆ ರಿಲೇಟಿವ್ಸ್ ಇದ್ದಾರೆ, ನಮ್ಮ ಅಣ್ಣ ಇದ್ದಾನೆ, ನಮ್ಮ ತಂಗಿ ಇದ್ದಾಳೆ ಅಥವಾ ಮತ್ತಾರೋ ಇದ್ದಾರೆ ಅಂತ ಹೇಳಿಬಿಟ್ಟು ನಾನು ಅಪ್ ಆ್ಯಂಡ್ ಡೌನ್ ಮಾಡುತ್ತೀನಿ ಅಂತಂದರೆ ಇವರು ಆ್ಯಕ್ಸೆಪ್ಟ್ ಮಾಡಲ್ಲ ಸ್ನೇಹಿತರೆ. ಕಾರಣ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿ 18 ತಿಂಗಳ ಈ ಒಂದು ಕೋರ್ಸ್ ಕಂಪ್ಲೀಟ್ ಮಾಡೋದು ಉಚಿತವಾಗಿರುತ್ತೆ ಸ್ನೇಹಿತರೆ. ಮುಂದುವರೆದು ಅಧಿಸೂಚನೆಯಲ್ಲಿ ಕೇಳಿರುವ ಮಾಹಿತಿಯನ್ನು ನೌಕರರ ಸೇವಾ ಪುಸ್ತಕಗಳೊಂದಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಪರಿಶೀಲಿಸಿ ಸದರಿ ನೌಕರರು ಅಮಾನತಿನಲ್ಲಾಗಲಿ ಅಥವಾ ಯಾವುದೇ ಇಲಾಖಾ ವಿಚಾರಣೆಯ ಬಾಕಿ ಇರುವುದಿಲ್ಲವೆಂದು ದೃಢೀಕರಿಸುವುದು. ಅಂದರೆ ಕೆಲವೊಂದು ಕಾರಣಾಂತರಗಳಿಂದ ಸಸ್ಪೆಂಡ್ ಆಗಿರುವಂತಹ ಆರೋಗ್ಯ ಸುರಕ್ಷಾ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾ ಅಧಿಕಾರಿಗಳು ಹಿರಿಯ ಅಥವಾ ಸಸ್ಪೆಂಡ್ ಆಗಿಲ್ಲ ಅಥವಾ ಯಾವುದೇ ಇಲಾಖಾ ವಿಚಾರಣೆ, ಇಲಾಖೆಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅದರ ವಿಚಾರಣೆ ಬಾಕಿ ಇದೆ ಅಥವಾ ನ್ಯಾಯಾಲಯದಲ್ಲಿ ಆ ಕೇಸ್ ನಡೀತಾ ಇದೆ ಅಥವಾ ಇಲ್ಲ, ಇದರ ಬಗ್ಗೆ SR book ನೋಡಿಕೊಂಡು ಯಾರು ಸೈನ್ ಮಾಡಿ ಕಳಿಸ್ತಾರೆ, ಅಂದರೆ ವೈದ್ಯಾಧಿಕಾರಿ, ಮೇಲಾಧಿಕಾರಿಗಳು ಯಾರೇ ಇದರ ಬಗ್ಗೆ NOC ಕೊಟ್ಟು ಕಳಿಸ್ತಾರೆ, ಅವರು ದಯವಿಟ್ಟು ಕ್ಲಾರಿಟಿಯಿಂದ ನೋಡಿಕೊಂಡು ಇದರ ಬಗ್ಗೆ ಮಾಹಿತಿಯನ್ನು ಕಳಿಸ್ಬೇಕೆನ್ನುವಂಥದ್ದು ನಮೂದವಾಗಿದೆ ಸ್ನೇಹಿತರೆ. ಸದರಿ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಎಲ್ಲ ಮಾಹಿತಿಗಳನ್ನು ಒಳಗೊಂಡ ಅರ್ಜಿಯನ್ನು ದಿನಾಂಕ 20/6/2024ರೊಳಗಾಗಿ ಮಾನ್ಯ ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, 1ನೇ ಅಡ್ಡರಸ್ತೆ, ಮಾಗಡಿ ರಸ್ತೆ, ಬೆಂಗಳೂರು 560023 ರಂದು ಸಂಜೆ 5 ಗಂಟೆಯೊಳಗೆ ಇವರ ವಿಳಾಸಕ್ಕೆ ಸಲ್ಲಿಸಲು ತಿಳಿಸಲಾಗಿದೆ. ಪೋಸ್ಟ್ ಮುದ್ದಾಮು. ಅಂದರೆ ಸದರಿ ಅಧಿಸೂಚನೆಯಲ್ಲಿ ತಿಳಿಸಿರುವಂಥ ಎಲ್ಲ ಮಾಹಿತಿಗಳನ್ನು ಒಳಗೊಂಡ ಅರ್ಜಿಯನ್ನು, ಅಂದರೆ ಇಷ್ಟೆಲ್ಲ ನಾವು ಏನು ಡಿಸ್ಕಸ್ ಮಾಡಿದ್ದೀವಿ, ಈ ಒಂದು 10-15 ನಿಮಿಷ ಡಿಸ್ಕಸ್ ಮಾಡಿದ್ದೀವಿ, ಅದರ ಪ್ರಾಪರಾಗಿ ಡಾಕ್ಯುಮೆಂಟ್ಗಳನ್ನು ಮೇಂಟೈನ್ ಮಾಡಿಕೊಂಡು ನಿಮಗೆ ಇಲಾಖಾ ವಿಚಾರಣೆ ಇದೆಯೇ ಇಲ್ಲ, ಸಸ್ಪೆಂಡ್ ಆಗಿರೋರು ಇದರಲ್ಲಿ ಎಕ್ಸೆಪ್ಟ್ ಮಾಡಲ್ಲ, ಪ್ರೆಗ್ನೆಂಟ್ ವುಮನ್ನನ್ನು ಇದರಲ್ಲಿ ತೊಗೊಳ್ಳಲ್ಲ, ಆಮೇಲೆ ನಿಮ್ಮ ಜ್ಯೇಷ್ಠತೆ ಅಥವಾ ಸರ್ಕಾರದಿಂದ ಕೊಟ್ಟಿರುವಂಥ ರಿಸರ್ವೇಷನ್ ಪ್ರತಿ ಒಂದು ಕಟ್ಟುನಿಟ್ಟಾಗಿ ನೋಡಿಕೊಂಡು ಡಾಕ್ಯುಮೆಂಟ್ಸನ್ನು ದಿನಾಂಕ 20ರೊಳಗಾಗಿ, ಅಂದರೆ ಜೂನ್ 20, 2024 5 ಗಂಟೆಯೊಳಗಾಗಿ ಈ ಒಂದು ಅಡ್ರೆಸ್ಗೆ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ನಿರ್ದೇಶಕರು, ಡೈರೆಕ್ಟರ್, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, ಮಾಗಡಿ ರಸ್ತೆ, ಬೆಂಗಳೂರು, ಇಲ್ಲಿ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ನಿರ್ದೇಶಕರು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಡಿಯಲ್ಲಿ ರಚಿಸಿದ ಸಮಿತಿ ಸದಸ್ಯರು ಅರ್ಜಿಗಳ ಪರಿಶೀಲನೆ ನಡೆಸುತ್ತಾರೆ ಹಾಗೂ ಆಯ್ಕೆಯ ಬಗ್ಗೆ ಸಮಿತಿ ತೆಗೆದುಕೊಳ್ಳುವ ನಿರ್ಧಾರವೇ ಅಂತಿಮವಾಗಿರುತ್ತೆ. ಅಂದರೆ ಡೈರೆಕ್ಟರ್, ನಮ್ಮ ಡೈರೆಕ್ಟರ್ ಆಗಿರುವಂಥ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ ಅಡಿಯಲ್ಲಿ ಸಮಿತಿ ರಚನೆಯಾಗಿರುತ್ತದೆ ಸ್ನೇಹಿತರೆ. ಆ ಸಮಿತಿಯವರು ನಿರ್ಧಾರವೇ ಅಂತಿಮವಾಗಿರುತ್ತೆ. ಪೂರ್ಣಗೊಳಿಸಿದ ತರಬೇತಿಗೆ ಅವಧಿಯನ್ನು ಸೇವೆ ಎಂದು ಪರಿಗಣಿಸಲಾಗುವುದು. ನೀವು ಇನ್ ಸರ್ವಿಸ್ ಆಗಿ ಈ ಒಂದು 18 ತಿಂಗಳ ಕೋರ್ಸ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು 18 ತಿಂಗಳು ನೀವು ಸರ್ವಿಸಲ್ಲಿ ಇದ್ದೀರಾ ಎನ್ನುವಂಥದ್ದು ಪರಿಗಣಿಸಲಾಗುವುದು. ಅಂದರೆ ನಿಮಗೆ ಪೇಡ್ 18 ಮಂತ್ಸ್ ಲೀವ್ ಕೊಡ್ತಾರೆ ಸ್ನೇಹಿತರೆ. ನೀವು ಇನ್ ಸರ್ವಿಸಲ್ಲಿ ಅವಕಾಶ, ಒಂದು ಸುವರ್ಣ ಒಳ್ಳೆಯ ಅವಕಾಶ ಇದೆ ಸ್ನೇಹಿತರೆ.
ವೇತನ ತರಬೇತಿಗೆ ಹಾಜರಾಗುವ ಪೂರ್ವದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಚೇರಿಯಿಂದ ಭರಿಸುವುದು. ನಿಮ್ಮ ಅವರ ತಿಂಗಳವಾರು ವೇತನವನ್ನು, ಎಂದರೆ ಈ 18 ತಿಂಗಳ ನೀವು ಕೆಲಸ ಮಾಡಲ್ಲ, ಬಟ್ ನೀವು 18 ತಿಂಗಳ ಕೋರ್ಸು ಬ್ಯಾಂಗ್ಳೂರಲ್ಲಿ ನೀವು ಟ್ರೈನಿಂಗ್ಗೆ ಹೋದಾಗ ನಿಮ್ಮ ಪೇಮೆಂಟು, ಇನ್ ಸರ್ವಿಸಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಆಯಾ PHCಗಳಿಂದನೇ ನಿಮ್ಮ ಎವ್ರಿ ಮಂತ್ ಸ್ಯಾಲ್ರಿ ನಿಮ್ಮ ಬ್ಯಾಂಕಿಗೆ ಕ್ರೆಡಿಟ್ ಮಾಡೋದು ಅಂತ ಇದ್ದಾರೆ ಸ್ನೇಹಿತರೆ. ಸೊ ನಿಮಗೆ ಪೇಯ್ಡ್ ಲೀವ್ ಸಿಗುತ್ತೆ ಟ್ರೈನಿಂಗ್ ಮಾಡಲಿಕ್ಕೆ. ಅಭ್ಯರ್ಥಿಗಳ ತರಬೇತಿ ಅವಧಿಯಲ್ಲಿ ದಿನ ಭತ್ಯೆಯನ್ನು NHM ಅನುದಾನದಡಿಯಲ್ಲಿ ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆಯಲ್ಲಿ ಭರಿಸಲಾಗುವುದು. ದಿನಭತ್ಯೆ ಅಲ್ಲಿ ನೀವು ಟ್ರೈನಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಸಿಗುವಂಥ ದಿನಭತ್ಯೆಯನ್ನು ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆಯಿಂದ ಕೊಡ್ತಾರೆ ಸ್ನೇಹಿತರೆ. Under NHM, National Health Mission, ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, ಬ್ಯಾಂಗ್ಳೂರು. ಯಾರ್ಯಾರಿಗೆ ಇದು ಪತ್ರವನ್ನು ಕಳಿಸಿದ್ದಾರೆ ಅಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಆಯಾ ಜಿಲ್ಲಾ. ಪ್ರತಿಯನ್ನು ಗೌರವಪೂರ್ವಕವಾಗಿ ಮಾಹಿತಿಗಾಗಿ ಸಲ್ಲಿಸಿದೆ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಮಾನ್ಯ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು. ಮೂರನೇದು ಮಾನ್ಯ ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ಗ್ರಾಮೀಣ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಪ್ರತಿಯನ್ನು ಕ್ರಮಕ್ಕಾಗಿ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಆಯಾ ಜಿಲ್ಲೆಗಳ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ತಾಲೂಕಾ ಆರೋಗ್ಯ ಅಧಿಕಾರಿಗಳು, ಆಯಾ ಜಿಲ್ಲೆಗಳ ತಾಲೂಕಾ ವೈದ್ಯಾಧಿಕಾರಿ, ಪ್ರಿನ್ಸಿಪಾಲ್, ಪ್ರಾಂಶುಪಾಲರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಕೇಂದ್ರಗಳು, ಬೆಂಗಳೂರು, ಕಲಬುರಗಿ, ಮೈಸೂರು, ಹುಬ್ಬಳ್ಳಿ. ಕಚೇರಿ ಪ್ರತಿ. ಸೊ ಇಷ್ಟೆಲ್ಲ ಇದೆ ಸ್ನೇಹಿತರೆ. ಇದರಂತೆ CPHN ತರಬೇತಿಗೆ ಅಭ್ಯರ್ಥಿಗಳ ಅರ್ಜಿ ನಮೂನೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು PDFಅನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಅದು ಕ್ಲಿಕ್ ಮಾಡಿ ಕೂಡ ನೀವು ಆ ಒಂದು PDFಅನ್ನು ಡೌನ್ಲೋಡ್ ಮಾಡ್ಕೋಬಹುದು. ಮಾಡಿ ದಯವಿಟ್ಟು ಒಂದಿಲ್ಲ ಎರಡು ಸಲ ಈ ವಿಡಿಯೋವನ್ನು ನೋಡಿಕೊಂಡು ಪ್ರಾಪರಾಗಿ ನಿಮ್ಮ ಅರ್ಜಿಯನ್ನು ತುಂಬಿ ಸಲ್ಲಿಸಿ ಸ್ನೇಹಿತರೆ. ಇಲ್ಲ ಅಂತಂದರೆ ನಿಮಗೆ ನಿಮ್ಮ PHCಗಳಲ್ಲಿ ಇರುವಂಥ ಮೇಲ್ಗೆ ಕೂಡ ಈ ಒಂದು ನೋಟಿಫಿಕೇಷನ್ ಬಂದಿರುತ್ತೆ, ಅಲ್ಲಿಂದ ಕೂಡ ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಡೀಟೇಲಾಗಿ ನಿಮ್ಮ ಹೆಸರು, ನೌಕರ ಹೆಸರು, ಸೇವಾ ಪುಸ್ತಕ ಆ್ಯಸ್ ಪರ್ SR rule, ತಂದೆ ಅಥವಾ ಗಂಡನ ಹೆಸರು, ಹುಟ್ಟಿದ ದಿನಾಂಕ ಆ್ಯಸ್ ಪರ್ SSLC ಅಂಕಪಟ್ಟಿಯಂತೆ, ವಯಸ್ಸು ಪೂರ್ಣಗೊಂಡ ವರ್ಷಗಳಲ್ಲಿ ಎಷ್ಟಿದೆ, ಖಾಯಂ ವಿಳಾಸ, ತಾಲೂಕಾ, ಜಿಲ್ಲೆ, ಅಭ್ಯರ್ಥಿಯು ಕರ್ತವ್ಯ ನಿರ್ವಹಿಸುತ್ತಿರುವ ಆರೋಗ್ಯ ಕೇಂದ್ರ, ಆಸ್ಪತ್ರೆ, ತಾಲೂಕಾ, ಜಿಲ್ಲಾ, ಸೇವೆಗೆ ಸೇರಿದ ದಿನಾಂಕ ಯಾವ, ನೇಮಕಾತಿ ಆದೇಶ, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಯಾಗಿ ಹಿರಿಯ ಪ್ರಾಥಮಿಕ ಸುರಕ್ಷಣಾ ಅಧಿಕಾರಿಯಾಗಿ ಪದೋನ್ನತಿಯಾದ ದಿನಾಂಕ, ಅಂದರೆ ಬಡ್ತಿ ಪಡೆದಿರುವಂಥ ದಿನಾಂಕ, ಪದೋನ್ನತಿಯಾದ ಆದೇಶ, ಉಳಿದ ಸೇವಾವಧಿ ಎಷ್ಟು ವರ್ಷ ಇದೆ, ಜಾತಿ ಪ್ರಮಾಣಪತ್ರ, ದೂರವಾಣಿ ಸಂಖ್ಯೆ, ಮೊಬೈಲ್, ಕಚೇರಿ, ಯಾವ ಕಚೇರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ನೌಕರರ ಹೆಸರು, ಸೇವಾ ಪುಸ್ತಕ ಹಾಗೂ KNC ನೋಂದಣಿಯಲ್ಲಿರುವಂತೆ ಹಾಗೂ ಹೆಸರಿನ ಬದಲಾವಣೆ ಇದ್ದಲ್ಲಿ ಸೂಕ್ತ ಪ್ರಮಾಣ ಪತ್ರ ಲಗತ್ತಿಸಿ. ಕೆಲವರು ಹೆಣ್ಣು ಮಕ್ಕಳ ವಿಚಾರವಾಗಿ ಕೆಲವರು ತನ್ನ ತಂದೆಯ ಹೆಸರು ಇರುತ್ತೆ, ಅಲ್ಲಿ ಗಂಡನ ಹೆಸರು ಹಾಕಿರ್ತಾರೆ ಅಥವಾ ಗಂಡನ ಒಂದು ಸರ್ನೇಮನ್ನು ತನ್ನ ಹೆಸರಿನಲ್ಲಿ ಜೋಡಣೆ ಮಾಡಿರ್ತಾರೆ. ಅದನ್ನು as per KCSR rule ಏನೆನ್ನುತ್ತೆ, ನಮ್ಮ ಕರ್ನಾಟಕ ಸರ್ಕಾರದ ಆದೇಶಗಳು ಏನೆನ್ನುತ್ತೆ, ಅದರ ಪ್ರಕಾರ ಪ್ರತಿಯನ್ನು ಲಗತ್ತಿಸುವುದು. ಅಭ್ಯರ್ಥಿ ಕೆಳಕಂಡ ದಾಖಲೆಗಳ ಜಿರಾಕ್ಸ್ ಪ್ರತಿಗಳನ್ನು ಸಲ್ಲಿಸತಕ್ಕದ್ದು. ಏನೇನು ಸಲ್ಲಿಸಬೇಕು ಅಂತಂದರೆ ಇದೊಂದು ಇಂಪಾರ್ಟೆನ್ಸ್ ಇದೆ ಸ್ನೇಹಿತರೆ. SSLC ಪ್ರಮಾಣಪತ್ರ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ತರಬೇತಿ ಹೊಂದಿದ ಪ್ರಮಾಣಪತ್ರ, ANM ತರಬೇತಿ ಹೊಂದಿದ ಪ್ರಮಾಣಪತ್ರ, ಸೇವಾ ನೇಮಕಾತಿ ಆದೇಶ, ಸೇವಾ ನೇಮಕಾತಿ ಆದೇಶ, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ತರಬೇತಿ ಹೊಂದಿದ ಪ್ರಮಾಣಪತ್ರ, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಅನ್ನುವಂಥ ತರಬೇತಿ ಹೊಂದಿದ ಪ್ರಮಾಣಪತ್ರ, ಹಿರಿಯ ಮಹಿಳಾ ಆರೋಗ್ಯ ಪದೋನ್ನತಿ ಆದೇಶ ಪತ್ರ, ಜಾತಿ ಪ್ರಮಾಣಪತ್ರ, ಮೀಸಲಾತಿ ಇಚ್ಛಿಸುವವರು ಯಾರಿಗೆ ಮೀಸಲಾತಿ ಬೇಕು ಅವರು ಜಾತಿ ಪ್ರಮಾಣಪತ್ರ ಹಚ್ಚುವುದು, KNC registration ಪ್ರತಿ, ಕರ್ನಾಟಕ ನರ್ಸಿಂಗ್ ಕೌನ್ಸಿಲಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥ ಪ್ರತಿ, ವೈದ್ಯಕೀಯ ಪ್ರಮಾಣಪತ್ರ, ನಾನು ಫಿಟ್ ಇದ್ದೀನಿ ಅನ್ನುವಂಥದ್ದು ವೈದ್ಯಕೀಯ ಪ್ರಮಾಣಪತ್ರದ ಮುಖಾಂತರ ತಿಳಿಸುವುದು, ಇಲಾಖಾ ವಿಚಾರಣೆ ಇಲ್ಲದಿರುವ ಬಗ್ಗೆ ದೃಢೀಕರಣ ಪತ್ರ. ಈ ಇಲಾಖಾ ವಿಚಾರಣೆಯನ್ನು ಮಾನ್ಯ ನಿಮ್ಮ ಮೇಲಾಧಿಕಾರಿಗಳು ಅಥವಾ ವೈದ್ಯಾಧಿಕಾರಿಗಳಿಂದ ಪಡೆಯಬೇಕಾಗುತ್ತೆ ಸ್ನೇಹಿತರೆ. ಅರ್ಜಿಯನ್ನು ಸಮುಚಿತ ಮಾರ್ಗದ ಮೂಲಕ ಸಲ್ಲಿಸುವುದು ಅಂದರೆ ಥ್ರೂ ಪ್ರಾಪರ್ ಚಾನೆಲ್ ಆಗಿ ನೀವು ನಿಮ್ಮ ಆಯಾ PHCಯ ಮೇಲಾಧಿಕಾರಿಗಳು, ವೈದ್ಯಾಧಿಕಾರಿಗಳ ಮುಖಾಂತರ ನೀವು ಅಪ್ಲಿಕೇಶನ್ ಕೊಟ್ಟ ನಂತರ ಅವರು ಸವಿಸ್ತಾರವಾಗಿ ನೋಡಿಕೊಂಡು ಓಕೆ ಇವರು ವ್ಯಾಲಿಡ್ ಇದ್ದಾರೆ, ಇವ್ರಿಗೆ ಕಳಿಸ್ಬೋದು ಅಂಥೇಳಿ ಅಲ್ಲಿಂದ ಮಾನ್ಯ ಜಿಲ್ಲಾವಾರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮುಖಾಂತರ ಅರ್ಜಿಗಳನ್ನು ಬ್ಯಾಂಗ್ಳೂರಿನಲ್ಲಿ ಸಲ್ಲಿಸುವುದು. ಆಯ್ಕೆಯಾದ ಅಭ್ಯರ್ಥಿಗಳು ದಾಖಲಾತಿ ಪರಿಶೀಲನೆ ಸಮಯದಲ್ಲಿ ಮೇಲಿನ ಎಲ್ಲ ಜಿರಾಕ್ಸ್ ಪ್ರತಿಗಳನ್ನು, ಮೂಲ ಪ್ರತಿ ದಾಖಲಾತಿಗಳನ್ನು ಹಾಜರುಪಡಿಸುವುದು. ಏನು 1ರಿಂದ 10 ಸಂಖ್ಯೆವರೆಗೆ ಏನು ಕೊಟ್ಟಿದ್ದಾರೆ, ಇಷ್ಟೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಬರಬೇಕು. ಹೆಸರು, ಪದನಾಮ, ಅಭ್ಯರ್ಥಿಯ ಸಹಿ. So here we wind up. Detail ಆಗಿ ವಿಡಿಯೋ ಇತ್ತು. ಹೇಗಿದೆ ವಿಡಿಯೋ ಅನ್ನೋದರ ಬಗ್ಗೆ ನಿಮ್ಮ comment ಮುಖಾಂತರ ತಿಳಿಸಿ ಸ್ನೇಹಿತರೆ. ಜಸ್ಟ್ ಇದು ಒಂದು ಇನ್ಫಾರ್ಮೇಷನ್ ಕೊಡಬೇಕು, ಈ ರೀತಿ ಇದೆ, ಯಾರ್ಯಾರು ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಒಂದು 18 ತಿಂಗಳ ಕೋರ್ಸ್ ಇದೆ ಸ್ನೇಹಿತರೆ. ದಯವಿಟ್ಟು ತಪ್ಪದೇ ಇದನ್ನು ಅಪ್ಲೈ ಮಾಡಿ. ಲಾಸ್ಟ್ ಡೇಟು ಗೊತ್ತಿರುವ ಹಾಗೆ 20 ಜೂನ್ 2024 ಇದೆ ಸ್ನೇಹಿತರೆ. So all the best for your future. Save. ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಹೇಳಬೇಕಾ ಬೇಡ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you all.